ನಾ ಕೊಡೆ ನಾ ಬಿಡೆ ಅನ್ನುವಂಥ ಗಲಾಟೆಯಲ್ಲಿ ಎಲ್ಲೋ ಒಂದ್ ಕಡೆ ಸರ್ಕಾರ ಉರುಳುತ್ತೆ ಅನ್ನುವಂಥ
ರಾಜ್ಯದಲ್ಲಿ
ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಇನ್ನೂ 2.25 ವರ್ಷ ಈ ಕಾಂಗ್ರೆಸ್ ಪಕ್ಷನ ಅಧಿಕಾರದಲ್ಲಿರಲಿ. ನಮಗೇನು ಆತುರ ಇಲ್ಲ. ಜನರು ಆಶೀರ್ವಾದ ಮಾಡೇ ಮಾಡ್ತಾರೆ. ನಮಗೆ ಆಶೀರ್ವಾದ ಮಾಡಿದಾಗ ನಾವು ಒಳ್ಳೆ ಆಡಳಿತನ ಕೊಡ್ತೇವೆ. ಆದರೆ ಮುಂದಿನ 2.25 ವರ್ಷ ಇವರೇ ಸರ್ಕಾರನ ಮುಂದುವರಿಯಲಿ, ನಮ್ಮದೇನೋ ಅಭ್ಯಂತರ ಇಲ್ಲ ಅದ್ರ ಬಗ್ಗೆ. Thank you, ಧನ್ಯವಾದ.
sir, ಈಗ ರಾಜ್ಯದಲ್ಲಿ ಒಂದು ಸರ್, ಅಂದ್ರೆ ರಾಜ್ಯದಲ್ಲಿ ಚುನಾವಣೆ ನಡೀತಾ ಇದೆ.
Thank you ಅಣ್ಣ.
ದಾವಣಗೆರೆ ಮತ್ತು ಬಾಗಲಕೋಟೆ ಅಭ್ಯರ್ಥಿಗಳು ಯಾವಾಗ ಅಂತಿಮ ಆಗ್ಬೋದು, ಯಾವಾಗ ನೀವು ಘೋಷಣೆ ಮಾಡ್ಬೋದು?
ಈಗಾಗಲೇ ನಮ್ಮ ಪಕ್ಷದ ಮುಖಂಡರ ಜೊತೆ ಚರ್ಚೆ ಮಾಡಿದ್ದೇನೆ. ದಾವಣಗೆರೆ ದಕ್ಷಿಣ ಇರ್ಬೋದು, ಬಾಗಲಕೋಟೆ ಎರಡೂ ಕ್ಷೇತ್ರಗಳನ್ನು ಗೆಲ್ಲೋ ನಿಟ್ಟಿನಲ್ಲಿ ಯಾವ ರೀತಿ ನಾವು ಕಾರ್ಯಪ್ರವೃತ್ತರಾಗಬೇಕಾಗ್ತದೆ ಅದ್ರ ಬಗ್ಗೆ ಚಾಲನೆ ಈಗಾಗಲೇ ಕೊಟ್ಟಿದ್ದೇವೆ. ಒಂದು ಸಂಘಟಿತ ಹೋರಾಟದೊಂದಿಗೆ ಭಾರತೀಯ ಜನತಾ ಪಾರ್ಟಿ ಎರಡು ಕ್ಷೇತ್ರ ಗೆಲ್ತದೆ. Thank you.
ಎಲ್ಲೋ ವೈಮನಸ್ಸು ಸರ್, ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ನಾಯಕರ ಮಧ್ಯದಲ್ಲಿ ವೈಮನಸ್ಸು ಕಾಡ್ತಾ ಇದೆ.
ಸಾಕ್ರಿ, ಸಾಕ್ರಿ. ಬಾಗಲಕೋಟೆ ಸಂವಾದ ಅದ ರೀ.
ಅದ್ರ ಬಗ್ಗೆ ಏನ್ ಮಾಡ್ತಾರೆ? ಈಗಾಗಲೇ ಬೆಂಗಳೂರಲ್ಲಿ ಸಭೆ ಮಾಡಿದ್ರಿ, ಅದಾಗ್ಯೂ ಕೂಡ
ಈಗೇನು ಬಾಗಲಕೋಟೆ ಗೆದ್ರೆ ಆಯ್ತಲ್ಲ, ನಾನು ಸವಾಲಾಗ್ತೇನೆ ತಮ್ಮ ಮುಖೇನ.
ಗೆಲ್ಲುವಂತ
ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೂ ಬಂದು ಬಾಗಲಕೋಟೆಯಲ್ಲಿ ಕೂತರೂ ಸಹ ಎಷ್ಟೇ ಅಧಿಕಾರ ದುರುಪಯೋಗ ಮಾಡಿಕೊಂಡ್ರು, ಎಷ್ಟೇ ಹಣದ ಬಳಕೆ ಮಾಡಿಕೊಂಡ್ರು ಕೂಡ ಭಾರತೀಯ ಜನತಾ ಪಾರ್ಟಿಯ ಗೆಲುವನ್ನ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ನಾನು ಇವತ್ತು ಸವಾಲಾಗ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ. ಧನ್ಯವಾದ.
ನಾ ಕೊಡೆ ನಾ ಬಿಡೆ ಅನ್ನುವಂಥ ಗಲಾಟೆಯಲ್ಲಿ ಎಲ್ಲೋ ಒಂದ್ ಕಡೆ ಸರ್ಕಾರ ಉರುಳುತ್ತೆ ಅನ್ನುವಂಥ.
ರಾಜ್ಯದಲ್ಲಿ
ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಇನ್ನೂ 2.25 ವರ್ಷ ಈ ಕಾಂಗ್ರೆಸ್ ಪಕ್ಷನ ಅಧಿಕಾರದಲ್ಲಿರಲಿ. ನಮಗೇನು ಆತುರ ಇಲ್ಲ. ಜನರು ಆಶೀರ್ವಾದ ಮಾಡೇ ಮಾಡ್ತಾರೆ. ನಮಗೆ ಆಶೀರ್ವಾದ ಮಾಡಿದಾಗ ನಾವು ಒಳ್ಳೆ ಆಡಳಿತನ ಕೊಡ್ತೇವೆ. ಆದರೆ ಮುಂದಿನ 2.25 ವರ್ಷ ಇವರೇ ಸರ್ಕಾರನ ಮುಂದುವರಿಯಲಿ, ನಮ್ಮದೇನೋ ಅಭ್ಯಂತರ ಇಲ್ಲ ಅದ್ರ ಬಗ್ಗೆ. Thank you, ಧನ್ಯವಾದ.
sir, ಈಗ ರಾಜ್ಯದಲ್ಲಿ ಒಂದು ಸರ್, ಅಂದ್ರೆ ರಾಜ್ಯದಲ್ಲಿ ಚುನಾವಣೆ ನಡೀತಾ ಇದೆ.
Thank you ಅಣ್ಣ.
ದಾವಣಗೆರೆ ಮತ್ತು ಬಾಗಲಕೋಟೆ ಅಭ್ಯರ್ಥಿಗಳು ಯಾವಾಗ ಅಂತಿಮ ಆಗ್ಬೋದು, ಯಾವಾಗ ನೀವು ಘೋಷಣೆ ಮಾಡ್ಬೋದು?
ಈಗಾಗಲೇ ನಮ್ಮ ಪಕ್ಷದ ಮುಖಂಡರ ಜೊತೆ ಚರ್ಚೆ ಮಾಡಿದ್ದೇನೆ. ದಾವಣಗೆರೆ ದಕ್ಷಿಣ ಇರ್ಬೋದು, ಬಾಗಲಕೋಟೆ ಎರಡೂ ಕ್ಷೇತ್ರಗಳನ್ನು ಗೆಲ್ಲೋ ನಿಟ್ಟಿನಲ್ಲಿ ಯಾವ ರೀತಿ ನಾವು ಕಾರ್ಯಪ್ರವೃತ್ತರಾಗಬೇಕಾಗ್ತದೆ ಅದ್ರ ಬಗ್ಗೆ ಚಾಲನೆ ಈಗಾಗಲೇ ಕೊಟ್ಟಿದ್ದೇವೆ. ಒಂದು ಸಂಘಟಿತ ಹೋರಾಟದೊಂದಿಗೆ ಭಾರತೀಯ ಜನತಾ ಪಾರ್ಟಿ ಎರಡು ಕ್ಷೇತ್ರ ಗೆಲ್ತದೆ. Thank you.
ಎಲ್ಲೋ ವೈಮನಸ್ಸು ಸರ್, ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ನಾಯಕರ ಮಧ್ಯದಲ್ಲಿ ವೈಮನಸ್ಸು ಕಾಡ್ತಾ ಇದೆ.
thank you. ಸಾಕ್ರಿ, ಇಲ್ಲ ಸಂವಾದ ಅದ ರೀ.
ಅದ್ರ ಬಗ್ಗೆ ಏನ್ ಮಾಡ್ತಾರೆ? ಈಗಾಗಲೇ ಬೆಂಗಳೂರಲ್ಲಿ ಸಭೆ ಮಾಡಿದ್ರಿ, ಅದಾಗ್ಯೂ ಕೂಡ
ಈಗೇನು ಬಾಗಲಕೋಟೆ ಗೆದ್ರೆ ಆಯ್ತಲ್ಲ, ನಾನು ಸವಾಲಾಗ್ತೇನೆ ತಮ್ಮ ಮುಖೇನ.
ಗೆಲ್ಲುವಂತ
ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೂ ಬಂದು ಬಾಗಲಕೋಟೆಯಲ್ಲಿ ಕೂತರೂ ಸಹ ಎಷ್ಟೇ ಅಧಿಕಾರ ದುರುಪಯೋಗ ಮಾಡಿಕೊಂಡ್ರು, ಎಷ್ಟೇ ಹಣದ ಬಳಕೆ ಮಾಡಿಕೊಂಡ್ರು ಕೂಡ ಭಾರತೀಯ ಜನತಾ ಪಾರ್ಟಿಯ ಗೆಲುವನ್ನ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ನಾನು ಇವತ್ತು ಸವಾಲಾಗ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ. ಧನ್ಯವಾದ.
ಇಲ್ಲಿ ನಾಯಕರ.